ಅದು ಏನಾಯ್ತು ಅಂದ್ರೆ ಈ ಇನ್ಫಾರ್ಮ್ ಅರ್ಲಿ ಮಾರ್ನಿಂಗ್ ಏನೋ ನಾನು ನೋಡಿದೆ, ನೋಡಿದ ತಕ್ಷಣ ಇದೇನು ಇದು ಈ ತರ ಸ್ಟೇಟ್ಮೆಂಟ್.
ಹ್ಞೂ
ನಮ್ಗೆಲ್ಲ ಸ್ವಲ್ಪ ಡಿ ಕೆ ಶಿವಕುಮಾರ್ ಅದು ಇದು ಎಲ್ಲ ಆ, ಈ ಗ್ರೂಪ್ ಬೇರೆ ಬೇರೆ ಗ್ರೂಪ್ ಅಲ್ಲೆಲ್ಲ ಆಡ್ ಮಾಡಿ ಇಟ್ಟಿದಾರಲ್ಲ, ನನ್ಗೆ ಬಹಳ ಇದನ್ನ ನೋಡಿ ಯೋಚನೆ ಮಾಡಿ ಅಂತ.
ಹ್ಞೂ
ನಾನು ಬಿಜೆಪಿ ಇದೆ ಫಾಲೋವರ್, ಅಂದ್ರೆ ನಾನು ಈ ಇದ್ರಲ್ಲೆಲ್ಲ ಕೆಲಸ ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ವಿ, ಸೋಷಿಯಲ್ ಮೀಡಿಯಾ ಹಾಕಿದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಆ, ಅದಕ್ಕೆ ಆಮೇಲೆ ಈ ಇನ್ಫಾರ್ಮ್ ನೀವು ಪರಿಚಯ ಇರಲಿಲ್ಲ, ನಂಬರ್ ಇತ್ತು ಅದ್ರಲ್ಲಿ ಕಂಪ್ಲೇಂಟ್ ಕಾಪಿಯಲ್ಲಿ ಯಾರೋ ಒಬ್ರು ಕಳಿಸಿದ್ರು ನಿಮ್ಮ ಕೇಸ್ ಆಯ್ತು ಅಂತ.
ಹ್ಞೂ ಹ್ಞೂ
ಹಾಗೆ ಮುಂದೆ ಏನ್ ಕತೆ ಮುಂದ ಅಂತ. ಹೌದಾ?
ಹ್ಞೂ ಸೊ ಅದೇನಾಗುತ್ತೆ, ಅದು ನೀವು ವಿರುದ್ಧವಾಗಿ ಹಾಕಿರೋದು.
ಓಕೆ ಓಕೆ.
ಸೊ ಅದು ಆ್ಯಕ್ಚುಲಿ ಆ ಥರ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಇಲ್ವ ಅಂತ ಒಂದ್ಸತಿ ಕ್ರಾಸ್ ಚೆಕ್ ಮಾಡ್ಕೊಂಡಿದ್ರೆ ಸರಿ ಹೋಗಿರೋದು.
ಹೌದು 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 ಹೌದು. ನಾನು ಆಮೇಲೆ ಕ್ರಾಸ್ ಚೆಕ್ ಮಾಡ್ಕೊಂಡು ಯಾರೋ ನಮ್ಮವರೇ ಫೋನ್ ಮಾಡಿ ಹೇಳಿದ್ರು, ಇಲ್ಲ ಇಲ್ಲ ಅದು ಇರ್ಲಿಕ್ಕಿಲ್ಲ ಅಂತ ಹೇಳಿ.
ಅಲ್ಲ, ಅದು ಸುಮಾರು ಕಡೆ ಎಲ್ಲಾರ ಎಲ್ಲ ಕಡೆನೂ ಹಾಕ್ಬಿಟ್ಟಿದ್ದಾರೆ.
ಆಮೇಲೆ ಇಮಿಡಿಯೇಟ್ಲಿ ನೋಡ್ ಹಾ
ಸೊ ಅದು ಜಾಸ್ತಿ ಡಿಸ್ಟ್ರಿಬ್ಯೂಷನ್ ಆಗ್ತಾ ಇರೋದಕ್ಕೆ ನಾವು ನೋಡಿ ಏನಾದರೂ ಆ್ಯಕ್ಷನ್ ತೊಗೊಬೇಕು.
ಹೌದು
ಯಾಕೆ ನಮಗೆ ವಾರ್ ರೂಮ್.
ಅಲ್ಲ ಕರೆಕ್ಟ್, ನೀವು ಮಾಡಿರೋದು ಒಳ್ಳೇದಾಯ್ತು ಸರ್. ಯಾಕಂದ್ರೆ ಆ ತರ ಫೇಕ್ ಮಾಡ್ದವ್ರನ್ನ ನೀವು ಸ್ವಲ್ಪ ಇದು ಮಾಡ್ಬೇಕು ಈಗ.
ಹ್ಞೂ
ಹ್ಮ್ ಯಾಕಂದ್ರೆ ಇದು ತಪ್ಪಲ್ವಾ? ಈಗ ನನ್ಗೆ ನನ್ಗೆ ಒಬ್ಬ ನಾನು ಒಬ್ಬ ನಿಜವಾದ ಹಿಂದೂ ಆಗಿ ನನ್ನ ಒಳಗಡೆ ನನ್ಗೆ ಒಂದು ಜಯಪ್ರಕಾಶ್ ಹೆಗಡೆ ಫ್ಯಾನ್ಸ್ ಅಂತ ಒಂದು ಗ್ರೂಪ್, ಅದ್ರದ್ದು ಅದ್ರಲ್ಲಿ ಬಂದು ಸುಧಾಕರ್ ಶೆಟ್ಟಿ ಅಂತ ಯಾರೋ ಹಾಕಿದ್ದಕ್ಕೆ ಅವರು ಹಾಕಿದ್ರು.
ನಿಮ್ಗೆ ಎಲ್ಲಿಂದ ಬಂದಿತ್ತು ಸರ್ ಅದು? ಹ್ಞೂ
ಆಮೇಲೆ ನಾನು ಇಮಿಡಿಯೇಟ್ಲಿ ತೆಗೆದು ಹಾಕಿ, ಆಮೇಲೆ ನಾನು ಮೂರ್ ನಿಮಿಷಕ್ಕಿಂತ ಜಾಸ್ತಿ ಅದಿಲ್ಲ, ಅದು ಮೂರ್ ನಿಮಿಷದಲ್ಲಿ ಡಿಲೀಟ್ ಆಗಿದೆ.
ಹ್ಞೂ
ಬಟ್ ನಮ್ಗೆ ತುಂಬಾ ಜನ ಈ ರೈವಲ್ರಿ ಇರ್ತಾರಲ್ಲ, ಅವ್ರು ಯಾರೋ ತೆಗೆದು ಕಳಿಸಿ ನಿಮಿಷದಲ್ಲಿ ಅಲ್ಲ.
ಹ್ಞೂ
ಹಾ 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 ಹಾ
ನಿಮ್ಮದು ಪೇಪರ್, ನಿಮ್ಮದು ಪ್ರಿಂಟ್ ಕಟ್ಟಿಂಗೇ ಬಂದಿದೆ ನನಗೆ. ನಿಮ್ಮ ಪೇಜ್
ಹಾ ಯಾರೋ ಸ್ಕ್ರೀನ್ ಶಾಟ್ ತೆಗೆದು ಹಾಕಿರ್ತಾರಲ್ವಾ?
ನಿಮ್ಮ ಪೇಜಲ್ಲಿ ಹಾಕಿದ್ದಾರೆ ಅಂತಲೇ ಕಳಿಸಿದ್ದಾರೆ.
ಓಕೆ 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 ಹಾ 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 ಹಾ
ಸೊ ಅದೇನಾಗುತ್ತೆ, ತುಂಬ ಈ ಎಲೆಕ್ಷನ್ ಟೈಮಲ್ಲಿ ಕೋಡ್ ಆಫ್ ಕಂಡಕ್ಟ್ ಇದೆ ಸರ್, ಅದು ಆ್ಯಕ್ಚುಲಿ ಮಾಡೋಂಗೆ ಇಲ್ಲ.
ಹೌದು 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 ಹೌದು.
ಈಗ ಈಗ ಏನಾಗುತ್ತೆ ಅಂದರೆ, ಈಗ ಮೀಡಿಯಾದವರೆಲ್ಲ ನಿಮ್ಮ ಅಗೇನ್ಸ್ಟ್ ಬೀಳ್ತಾರೆ. ಈಗ
ಹ್ಮ್ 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 ಹ್ಮ್
ಈಗ ಮೀಡಿಯಾದಲ್ಲಿ ಹಾಕಿದ್ದಾರೆ ಅಂತ ನೀವು ಹಾಕಿದಿರಲ್ವಾ?
ಅಲ್ಲ, ಕಟಿಂಗ್ಸ್ ಅನ್ನ ಹಾಕಿದ್ದೀನಿ ನಾನು, ಮೀಡಿಯಾದವ್ರು ಹಾಕಿದಾರೆ ಅಂತ ಹಾಕಿಲ್ಲ.
ಅಲ್ಲಲ್ಲ, ಅದೇನಾಗುತ್ತೆ ಈಗ ಮೀಡಿಯಾದವ್ರದ್ದು ಇಂಟಿಗ್ರಿಟಿ ಕ್ವಶನ್. ಈಗ ಈಗ ಮೀಡಿಯಾದಲ್ಲಿ ಹಾಕಿದ್ದಾರೆ ಅಂತಲೇ ಒಂದು ಕಟಿಂಗ್ ಮಾಡಿ ಹಾಕ್ತಾರೆ ಅಂದರೆ ನೆಕ್ಸ್ಟ್ ಮೀಡಿಯಾದಲ್ಲಿ ಬರೋದು ನಿಜ ಸುಳ್ಳು ಅಂತ ಹೆಂಗ್ ಗೊತ್ತಾಗುತ್ತೆ?
ಹ್ಮ್ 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 ಇಲ್ಲ ಕರೆಕ್ಟ್, ಈಗ ಎನ್ಕ್ವೈರಿ ಮಾಡ್ಲಿ ಅಲ್ವಾ, ಇನ್ನೇನ್ ಮಾಡು ನಮ್ದೇನು.
ಎನ್ಕ್ವೈರಿ ಮಾಡ್ತಾರೆ, ನೀವು ಯಾರು ಕಳಿಸಿದ್ರು ಏನು ಅಂತೆಲ್ಲ ಡೀಟೇಲ್ಸ್ ಹೇಳಿ, ಅವ್ರು ಅಲ್ಲಿಂದ ಅವ್ರನ್ನ ಟ್ರ್ಯಾಕ್ ಮಾಡ್ತಾರೆ.
ಓಕೆ ಓಕೆ. ನಮ್ಮ ಇಲ್ಲಿ ಕೋಟಾ ಪೊಲೀಸ್ ಸ್ಟೇಷನ್ಗೆ ಇದು ಬರ್ತದ, ಅದು ಇಂಟಿಮೇಷನ್ ಬರ್ಬೋದೇನೋ ಅಲ್ವಾ?
ಇಲ್ಲ, ಈಗ ಅವರು ಸೈಬರ್ ಎಫ್ ಐ ಆರ್ ಆಗಿರೋದ್ರಿಂದ
ಹಾ, ಎಫ್ ಐ ಆರ್ ಆಗಿದೆಯಾ?
ಎಫ್ ಐ ಆರ್ ಆಗಿದೆ. ಎಫ್ ಐ ಆರ್ ನಿಮಗೆ ಸ್ಟೇಷನ್ಗೆ ಕಳಿಸ್ತಾರೆ, ಆ ಕನ್ಸರ್ನ್ಡ್.